ನಮಸ್ಕಾರ ನನ್ನ ಎಲ್ಲ ಕೃಷಿ ಬಾಂಧವರಿಗೆ. ಈ ಕೃಷಿ ಬಗ್ಗೆ ಇವತ್ತೊಂದು ಒಳ್ಳೆ ಮಾಹಿತಿನ ನಿಮಗೆ ತಲುಪಿಸ್ತೀನಿ. ಇದನ್ನು ನೋಡೋ ಮೂಲಕ ಹೆಚ್ಚಿನ ಜನಗಳಿಗೆ ಶೇರ್ ಮಾಡಿ ಮತ್ತು ಎಲ್ಲರಿಗೂ ಕೂಡ ಅನುಕೂಲ ಆಗುತ್ತೆ ಅಂತ ನಾನು ಭಾವಿಸ್ತೇನೆ. ನೀವು ಇಲ್ಲಿ ನೋಡ್ಬೋದು, ನಮ್ಮದಿದು ಜಾಗ ಬಂದು ಹತ್ತು ಗುಂಟೆ ಜಾಗ ಇದು. ನಾನು ಇದ್ರ ಬಗ್ಗೆ ತುಂಬ ವಿಡಿಯೋಗಳನ್ನು ಮುಂಚೆ ಮಾಡಿದ್ದೇನೆ. ಆದರೆ ಇವತ್ತು ನಾನು ಈ ವಿಡಿಯೋ ಏನು ತೋರಿಸ್ತಿದ್ದೇನೆ ಅಂತಂದರೆ, ಕಳೆದ ತಿಂಗಳು ನಮಗೆ ಜುಲೈ ತಿಂಗಳಲ್ಲಿ ಇಪ್ಪತ್ತು ಇಂಚು ಅಂದರೆ ಐವತ್ತು ಸೆಂಟಿಮೀಟ್ರಷ್ಟು ಮಳೆಯಾಗಿ ತುಂಬ ಯಥೇಚ್ಛವಾಗಿ ಆಗಿದೆ ಮಳೆ. ಅದರಿಂದ ನೋಡಿ ಇಲ್ಲಿ ಬೆಳ್ಕಂದಿರೋ ಅಂಥ ಹಳಗಳನ್ನ ಏನು ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ ನಮಗೆ, ತುಂಬ ಹಳ ಬೆಳ್ಕೊಂಡಿತ್ತು. ಈ ಹಳನ ಇವತ್ತು ನಾವು ಕ್ಲೀನ್ ಮಾಡಿಸುವಂಥ ಕೆಲಸನ ಮಾಡ್ತಾಯಿದ್ದೀನಿ. ಸ್ವಲ್ಪ ಇವತ್ತು ಮಳೆ ಬಿಡುವು ಕೊಡುವ ಕಾರಣ ಈ ಹಳನ ಕ್ಲೀನ್ ಮಾಡುವಂಥ ಕೆಲಸಗಳನ್ನ ಮಾಡ್ತಾಯಿದ್ದೀವಿ. ಮುಂಚೆ ನೋಡಿರುವಂಥವರಿಗೆ ಈ ಇಲ್ಲಿರೋಂಥ ಕ್ರಾಪ್ಗಳ ಬಗ್ಗೆ ಮಾಹಿತಿ ಇದೆ. ಆದರೂ ನಾನು ಹೊಸದಾಗಿ ನೋಡುವಂಥವ್ರಿಗೆ ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿಯ ಮಾಹಿತಿಯನ್ನು ಕೊಡ್ತೇನೆ. ನೋಡಿ ಇಲ್ಲಿ ಎಷ್ಟು ಹಳ ಬೆಳ್ಕೊಂಡಿದೆ ಅಂತೇಳಿ ಅಂತ. ಈ ಹಳನ ಇವಾಗ ನಾನು ನೀಟಾಗಿ ಪೂರ್ತಿಯಾಗಿ ಕ್ಲೀನ್ ಮಾಡುವಂಥ ಕೆಲಸವನ್ನು ಮಾಡ್ತಾಯಿದ್ದೇವೆ. ಇದರಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು, ಇವತ್ತು ಇಲ್ಲೆಲ್ಲ ಸ್ವಲ್ಪ ಸೈಡಲ್ಲಿರೋಂಥ ಬೇಲಿಯನ್ನೆಲ್ಲ ಕಡಿದು ಮತ್ತು ಇಲ್ಲಿರೋಂಥ ಗಿಡಗಳನ್ನು ಕ್ಲೀನ್ ಮಾಡೋದು ಮತ್ತು ಎಲ್ಲ ಥರದ ಗಿಡಗಳನ್ನು ಸ್ವಲ್ಪ ಪೋಷಣೆ ಮಾಡುವಂಥ ಕೆಲಸಕ್ಕೆ ನಾವು ಕೈ ಹಾಕಿದ್ದೇವೆ. ನೋಡಿ ಈ ಕಡೆಯಿಂದ ಎಲ್ಲ ಕ್ಲೀನ್ ಮಾಡ್ಕೊತ ಬರ್ತಾಯಿದ್ದೇವೆ. ನೀವು ಇಲ್ಲಿ ಅಬ್ಸರ್ವ್ ಮಾಡ್ಬೋದು ತೆಂಗಿನ ಗಿಡ ಇವಾಗ ಇದರಲ್ಲಿ ಹತ್ತಕ್ಕೂ ಹೆಚ್ಚು ಥರದ ಬೆಳೆಗಳಿದೆ. ಅದರಲ್ಲಿ ತೆಂಗು ಮೊದಲು, ತೆಂಗು ಆಲ್ರೆಡಿ ನಾಲ್ಕನೇ ವರ್ಷಕ್ಕೆ ನಾವು ಒಂಬಳೆ ಬಂದಿದೆ ಅಂತೇಳಿ ಹೇಳಲಿಕ್ಕೆ ತುಂಬ ಖುಷಿ ಆಗ್ತದೆ. ನಾಲ್ಕನೇ ವರ್ಷ ತುಂಬುವ ಸಮಯಕ್ಕೆ ನಾವು ಹಾಕಿರುವಂಥ ಗಿಡ ತೆಂಗಿನ ಗಿಡ ಒಂಬಳೆ ಹೊರಟಿ ಒಂಬಳೆ ಹೊರಟಿದೆ. ಮುಂದಿನ ದಿನಗಳಲ್ಲಿ ಇದು ನಮಗೆ ಕಾಯಿನ ಫಸಲುಗಳನ್ನು ನೀಡಿಬೋದು. ನೀಟಾಗಿ ಒಂಬಳೆಗಳು ಹೊರಟಿದೆ, ನಾಲ್ಕನೇ ವರ್ಷದ ಗಿಡ ಈಗ. ಇದರಲ್ಲಿ ಏನೇನು ಬೆಳೆಗಳಿದೆ ಅಂತ ಕೇಳ್ತಾ ಹೋದರೆ ನೀವು ಮೊದಲಾಗಿ ನಿಮಗೆ ನೋಡಿದಾಗೆ ತೆಂಗಿನ ಗಿಡ ಇದೆ, ಮಾವಿನ ಗಿಡ ಇದೆ, ಸಪೋಟ ಇದೆ. ಸಪೋಟ ಜೊತೆಗೆ ನೀವಿಲ್ಲಿ ನೋಡ್ಬೋದು ಎಳ್ಳಿಕಾಯಿ ಗಿಡ ಉಂಟು. ಎಳ್ಳಿಕಾಯಿ ಗಿಡ ಜೊತೆಗೆ ನೆಲ್ಲಿಕಾಯಿ ಕೂಡ ಉಂಟು, ನೆಲ್ಲಿಕಾಯಿ ಗಿಡ ಕೂಡ ಉಂಟು. ನೆಲ್ಲಿಕಾಯಿ ಕೂಡ ಮುಂದಿನ ವರ್ಷಗಳ ದಿನಗಳಲ್ಲಿ ನಮಗೆ ಫಸಲನ್ನು ಕೊಡ್ಬೋದು. ಅದ್ರ ಜೊತೆಗೆ ನೀವು ಇಲ್ಲಿ ನೋಡ್ಬೋದು ಪಪ್ಪಾಯ ಕೂಡ ಇದೆ. ಪಪ್ಪಾಯ ನಾವು ರೆಗ್ಯುಲರಾಗಿ ಇವಾಗ ಎರಡು ವರ್ಷದಿಂದ ತಿಂತಾಯಿದ್ದೀವಿ ಮನೆಯಲ್ಲೇ ಕುಯ್ಕೊಂಡು ಅಂತ. ತೆಂಗಿನ ಗಿಡಗಳು ಮೂವತ್ತು ಮೂವತ್ತಕ್ಕೆ ಹಿಡಿದು ಅಂಥ ಟೈಮಲ್ಲಿ ಅದರ ಮಧ್ಯದಲ್ಲೇ ನಾನು ಮಾವು, ಹಲಸು, ನೆಲ್ಲಿಕಾಯಿ, ಎಳ್ಳಿಕಾಯಿ, ನಿಂಬೆಹಣ್ಣಿನ ಗಿಡ ಮತ್ತು ನೇರಳೆಹಣ್ಣಿನ ಗಿಡ, ಸೈಡಲ್ಲಿ ನಾನು ಈ ಟೀಕ್ ಗಿಡಗಳನ್ನು ಹಾಕಿದ್ವಿ. ಟೀಕ್ ಗಿಡಗಳನ್ನು ಏನಕ್ಕೆ ಹಾಕಿದ್ವಿ ಅಂತಂದರೆ ಒಂದು ಬೇಸಿಗೆ ಟೈಮಲ್ಲಿ ನಮಗೆ ನೆರಳು ಆಗ್ತದೆ ಅಂತೇಳಿ ಅಂತ. ಈ ಡ್ರಿಪ್ ಪೈಪ್ಗಳನ್ನು ಈ ಸಮಯದಲ್ಲಿ ನಾವು ಸುತ್ತಿಟ್ಟಿದ್ವಿ. ಏನಕ್ಕೆ ಅಂತಂದರೆ ಮಳೆಗಾಲ ನಮಗೆ ಅವಶ್ಯಕತೆ ಇಲ್ಲ ಅಂತೇಳಿ ಅಂತ. ಇದನ್ನು ನಾವು ನವಂಬರ್ ಡಿಸೆಂಬರ್ ಟೈಮ್ನಲ್ಲಿ ಇದನ್ನು ಬಿಡ್ತೇವೆ.
ಅಳೆದು ಬಿಡ್ತೇವೆ, ಆವಾಗ ನಮಗೆ ಹೆಲ್ಪ್ ಆಗ್ತದೆ. ಇದರಲ್ಲಿ ನಾವು ಬಾಳೆ ಕೂಡ ಇದೆ. ಈ ಎರಡು ವರ್ಷ ನಾವು ಬಾಳೆನ ಕೊಂಡು ತಿಂದಿದ್ದೇ ಇಲ್ಲ. ಕಾರಣ ಅಂದರೆ ನಮ್ಮಲ್ಲಿ ಬಾಳೆ ಚೆನ್ನಾಗಿ ಬೆಳ್ಕೊತಿದ್ವಿ, ಸೇಲ್ ಕೂಡ ಮಾಡ್ತಿದ್ವಿ, ಮನೆಗೂ ಕೂಡ ಬಾಳೆಹಣ್ಣು ಸಿಗ್ತಾಯಿತ್ತು. ಕಳೆದ ವರ್ಷ ಮಾವಿನಕಾಯಿ ಕೂಡ, ಮಾವಿನಕಾಯಿ ಗಿಡದಲ್ಲಿ ಮಾವಿನಕಾಯಿ ಕೂಡ ಬಿಟ್ಟಿತ್ತು. ಎರಡು ಗಿಡದಲ್ಲಿ ಫಸಲುಗಳಾಗಿದ್ದು ಚೆನ್ನಾಗಿ ಬಂದಿತ್ತು. ಮಾವಿನ ಗಿಡದ ಫಸಲು ಕೂಡ ಬಂದಿತ್ತು. ಮಾವಿನ ಗಿಡದ ಜೊತೆಗೆ ಹಲಸಿದೆ, ನೇರಳೆಹಣ್ಣಿನ ಗಿಡ ಇದೆ, ಪಪ್ಪಾಯ ಇದೆ, ಚೀಕು ಅಂದರೆ ಸಪೋಟ ಗಿಡ ಇದೆ, ಬಾಳೆ ಇದೆ, ತೆಂಗು ಇದೆ, ಮಾವಿನ ಹಣ್ಣಿದೆ, ನೆಲ್ಲಿಕಾಯಿ ಇದೆ ಮತ್ತು ಎಳ್ಳಿಕಾಯಿ ಮತ್ತು ನಿಂಬೆಹಣ್ಣಿನ ಗಿಡ ಇದೆ. ಪ ಎಲ್ಲದೂ ಕೂಡ ಮಿಕ್ಸ್ಡ್ ಕ್ರಾಪಲ್ಲಿ ಮಾಡಿರೋದಂಥದ್ದು ಜಾಗ ಇದು. ಸೊ ಇದನ್ನು ಎವ್ರಿ ಸಿಕ್ಸ್ ಮಂತ್ಸಿಗೆ ಒಂದ್ಸತಿ ಕ್ಲೀನ್ ಮಾಡಿಸ್ತಾ ಇರ್ತೀನಿ ನಾನು. ಮಳೆಗಾಲದಲ್ಲಿ ಬೇಸಿಗೆಗಾಲ ಅಂತ ಅಂತೇನಿಲ್ಲ, ಎಲ್ಲ ಸಮಯದಲ್ಲೂ ಕ್ಲೀನ್ ಮಾಡಿಸೋದ್ರಿಂದ ಪಪ್ಪಾಯಗಳು ಚೆನ್ನಾಗಿ ಬಂದಿದೆ. ಒಳ್ಳೆ ತಳಿಯ ಪಪ್ಪಾಯ ಇರೋದ್ರಿಂದ ಆ ಪಪ್ಪಾಯ ಕೂಡ ನಾವು ಯಾವಾಗಲೂ ಕುಯ್ಕೊಂಡು ತಿಂತಾ ಇರ್ತೀವಿ. ಸೊ ಈ ಥರ ಮಲ್ಟಿಕ್ರಾಪ್ ಬೆಳೆ ಮಾಡೋದ್ರಿಂದ ಜನಗಳು ಹಣ್ಣುಗಳನ್ನು ಮನೆಯಲ್ಲೇ ಬೆಳ್ಕೊಂಡು ತಿನ್ನೋಂಥ ಮಾಡೋ ಕೆಲಸನ ಮಾಡ್ಬೋದು. ಜೊತೆ ಜೊತೆಯಾಗಿ ಪ್ರತಿಯೊಬ್ಬರಿಗೂ ಕೂಡ ಒಂದು ಬೆಳೆ ಬಗ್ಗೆ ಒಳ್ಳೆಯ ಮಾಹಿತಿ ಕೂಡ ಒದಗ್ತದೆ. ಸೊ ಆ ಕಾರಣಕ್ಕೆ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಈ ವಿಡಿಯೋನ ಹೆಚ್ಚಾಗಿ ಶೇರ್ ಮಾಡೋ ಮೂಲಕ ಇದರಿಂದ ಒಂದು ಮಾಹಿತಿಯನ್ನು ತೋರಿಸ್ತಾ ಇದ್ದೀನಿ ಅಂತೇಳಿ ನಿಮಗೆ ಈ ವಿಡಿಯೋನ ತೋರಿಸ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಈ ವಿಡಿಯೋನ ನಿಮಗೆ ಫೇ ನಾನು ಯೂಟ್ಯೂಬಲ್ಲಿ ಹಾಕ್ತೇನೆ, ಯೂಟ್ಯೂಬಲ್ಲಿ ಶೇರ್ ಮಾಡ್ತೇನೆ, ಎಲ್ಲರೂ ಕೂಡ ನೋಡಿ. ಈಗ ಹಳ ಹೊಡೆಯುವಂಥ ಕೆಲಸ ಮಾಡ್ತಾಯಿದ್ದಾರೆ, ಅವರಿಗೆ ಮಾಡುವ. ಈ ಬಿಸಿಲು ಬಂದಿರುವ ಕಾರಣ ಈಗ ಹಳನ ನೀಟಾಗಿ ಈ ಮೆಷಿನ್ನಲ್ಲಿ ನೀಟಾಗಿ ಹೊಡೆದ್ರೆ ಅದು ಪುಡಿಯಾಗಿ ಹೋಗ್ತದೆ. ಆ ಪುಡಿಯಾದಾಗ ಏನಾಗ್ತದೆ ಅಂದರೆ ಬಿಸಿಲಲ್ಲಿ ಅದು ಒಣಗಿದ್ರೆ ಎರಡು ಮೂರು ದಿವಸ ಮುಂದಿನ ದಿನಗಳಲ್ಲಿ ಅದು ಅದೇ ಗೊಬ್ಬರ ಆಗ್ತದೆ ನಮಗೆ. ಆ ಕಾರಣಕ್ಕೆ ನಾನು ಹಳನ ಈ ಮಿಷಿನಲ್ಲಿ ಎವ್ರಿ ಮೂರು ತಿಂಗಳಿಗೊಮ್ಮೆ ಮಳೆಗಾಲದಲ್ಲಿ ಒಡೆಸ್ತೇನೆ. ಅದು ಇದೊಂದು ಕಾರಣ. ನಾನು ಯಾವುದೇ ರೀತಿ ಇದಕ್ಕೆ ಕಳೆನಾಶಕಗಳನ್ನು ಯೂಸ್ ಮಾಡೋದಿಲ್ಲ. ಇದು ಪೂರ್ತಿಯಾಗಿ ಆರ್ಗ್ಯಾನಿಕ್ ತೋಟ ಆಗಿರ್ತದೆ, ಆರ್ಗ್ಯಾನಿಕ್ ತೋಟವಾಗಿ ಮಾಡಿರ್ತೇವೆ. ಇದಕ್ಕೆ ಯಾವುದೇ ಫರ್ಟಿಲೈಸರ್ಸ್ಗಳನ್ನು ನಾವು ಯೂಸ್ ಮಾಡಿರೋದಿಲ್ಲ. ಈಗ ಅಡಿಕೆ ಗಿಡಗಳಿಗೋಸ್ಕರ ನಾನು ಬಾಳೆನ ತೆಗೆಸ್ತಿದ್ದೇನೆ, ಯಾಕೆಂದರೆ ವಿಟಮಿನ್ ಡಿ ಕೊರತೆ ಅವಕ್ಕೆ ಕಡಿಮೆ ಆಗ್ತಿರೋದ್ರಿಂದ ಅಡಿಕೆ ಗಿಡಕ್ಕೋಸ್ಕರ ನಾನು ಬಾಳೆನ ತೆಗೆಸ್ತಾ ಇದ್ದೇನೆ. ನೀವು ಇಲ್ಲಿ ನೋಡ್ಬೋದು, ಸಪೋಟ ಗಿಡಗಳು ಕೂಡ ಕಳೆದ ಒಂದು ವರ್ಷದಿಂದಲೇ ನಮಗೆ ಸಪೋಟ ಹಣ್ಣುಗಳನ್ನು ಕೊಡ್ತಾ ಇದ್ದಾವೆ. ಪ್ರತಿಯೊಂದು ಗಿಡಗಳು ಕೂಡ ನಮಗಿಲ್ಲಿ ನಮಗೆ ಒಳ್ಳೆಯ ಒಂದು ಬೆಳವಣಿಗೆ ಅಂತಲೇ ಹೇಳ್ಬೋದು. ಸೊ ಇದು ಹಿರಿಕೋಲೆ ಗ್ರಾಮದ ಶಿವಣ್ಣ ಅವರ ಹತ್ತು ಗುಂಟೆ ಜಾಗದಲ್ಲಿರುವಂಥ ಹತ್ತಕ್ಕೂ ಹತ್ತರಿಂದ ಹನ್ನೆರಡು ಇರುವ ಹೆಚ್ಚು ಇರುವಂಥ ಕ್ರಾಪ್ ಇರುವಂತಹ ಮಾಹಿತಿಯ ಜಾಗ. ವಿಡಿಯೋನ ಎಲ್ಲರಿಗೂ ಶೇರ್ ಮಾಡ್ತಾ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಹೆಚ್ಚಿನ ಜನಗಳಿಗೆ ತಲುಪಿಸಿ ಅಂತೇಳಿ ಈ ವಿಡಿಯೋನ ಇಲ್ಲಿಗೆ ಕ್ಲೋಸ್ ಮಾಡ್ತೀನಿ. Thank you ಸ್ನೇಹಿತರೆ.